ಸರ್, ಯೂಶಲಿ garbha samskara ಅಂತ ತಗೊಂಡಾಗ ಮೇಯ್ನ್ಲಿ ಫೋಕಸ್ ಆನ್ ಆಹಾರದ ಬಗ್ಗೆ ಫೋಕಸ್ ಮಾಡ್ತೀವಿ, ಆಹಾರ ಥೆರಪಿ ಅಂತ ಕೊಡ್ತೀವಿ. ಅದ್ರ ಜೊತೆಗೆ ನಿಮ್ಗೆ ಹೇಳಿದ್ವಿ ಲಾಸ್ಟ್ ಎಪಿಸೋಡಲ್ಲೇ ಮ್ಯೂಸಿಕ್ ಥೆರಪಿ ಅಂತ ಕೊಡ್ತೀವಿ. ಅಂದರೆ ಮಗುವಿನ ಬೆಳವಣಿಗೆಗೆ ಒಂದು ಹಿತಕರವಾದ ಹಾಗೆ ಬೆಳವಣಿಗೆಗೆ ಸಹಾಯಕಾರಿಯಾದ ರಾಗಗಳು, ಕಲ್ಯಾಣಿ ರಾಗ, ಮಧ್ಯಮಾವತಿ ರಾಗ ಮತ್ತು ಇನ್ನಿತರ ಥೆರಪಿಟಿಕ್ ರಾಗಗಳು. ಸೊ ಆ ರಾಗಗಳು ಕೊಟ್ಟು ಮ್ಯೂಸಿಕ್ ಥೆರಪಿ ಅಂತ ಅಂದ್ಬಿಟ್ಟು ಕೊಡ್ತೀವಿ. ಹಾಗೆ ಮಂತ್ರ ಥೆರಪಿ ಅಂತ ಅಂದ್ಬಿಟ್ಟು ನಾನು ಹೇಳಿದೆ. ಅಂದರೆ ಕೆಲವೊಂದು ಮಂತ್ರಗಳಲ್ಲಿ ಅದರದ್ದೇ ಆದಂಥ ಶಕ್ತಿ ಇದೆ. ಸೊ ಅದನ್ನು ಕೊಡೋದ್ರಿಂದ ತಾಯಿಗೆ ಮತ್ತು ಮಗುವಿಗೆ ಇದು ಅನುಕೂಲಕಾರಿಯಾಗಿದೆ. ಹಾಗೆ ಸಂವಾದ ಥೆರಪಿ ಅಂತ ಅಂದ್ಬಿಟ್ಟು ನಾವು ಹೇಳಿದ್ವಿ. ಅಂದರೆ ತಾಯಿ ಮಗುವಿನೊಂದಿಗೆ ಮಾತಾಡೋದಾಗಿರ್ಬೋದು, ಮತ್ತು ಮಗುವಿನ ಬೆಳವಣಿಗೆಗೆ ಬೇಕಾದಂತಹ ಸಂವಾದಗಳು ನಮ್ಮ ಕಡೆಯಿಂದ ಆಗಿರ್ಬೋದು. ಸೊ ಈ ಎಲ್ಲ ತರಬೇತಿಗಳು ನಾವು ಕೊಡ್ತಾ ಹೋಗ್ತೀವಿ. ಸೊ ಇದು ಸರ್ವೇ ಸಾಮಾನ್ಯವಾಗಿರೋ ಥೆರಪಿ ಏನಂದರೆ ಈ ಒಂದು ಗರ್ಭ ಸಂಸ್ಕಾರದಲ್ಲಿ. ಸೊ ಈಗ ನಮ್ಮ ವರ್ಕ್ಶಾಪಲ್ಲಿ ನಾವು ಯಾವ್ಯಾವ ಥರ ಥೆರಪಿಗಳು ಪ್ಲ್ಯಾನ್ ಮಾಡಿದ್ದೀವಿ ಅಂದರೆ, ಇದ್ರ ಜೊತೆಗೆ ಏನಾಗಿದೆ ಅಂದರೆ ಒಂದು ಇಪ್ಪತ್ತು ಥರದ ಒಂದು ಥೆರಪಿಗಳು ನಾವು ಪ್ಲ್ಯಾನ್ ಮಾಡಿದ್ದೀವಿ. ಸೊ ಇದು ತುಂಬ ಸಕ್ಸಸ್ಸು ನಮಗೆ ಕೊಟ್ಟಿದೆ. ಸೊ ಆ ಥರ ಥೆರಪಿಗಳು ಯಾವ್ಯಾವುದು ಅಂದರೆ, ಮೊದಲಿಗೆ ನಾನು ತೊಗೊಳೋದು ಸ್ಟೋರಿ ಥೆರಪಿ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಸೊ ಏನಪ್ಪ ಇದು ಸ್ಟೋರಿ ಥೆರಪಿ ಅಂತಂದರೆ, ನೋಡಿ, ಕತೆ ಕೇಳೋದಿದೆಯಲ್ಲ ಹಾಗೆ ಕತೆ ಹೇಳೋದಿದೆಯಲ್ಲ, ಅದು ತುಂಬ ಒಂದು ಅತ್ಯದ್ಭುತವಾದಂತಹ ಒಂದು ಮೈಂಡ್ಗೆ ಒಂದು ಉತ್ತಮವಾದ ಯೋಗ ಅಂತ ಅಂದ್ಬಿಟ್ಟು ಹೇಳ್ಬೋದು. ಸೊ ಆ ಕತೆ ಕೇಳ್ತೀವಿ ಹೇಳ್ತೀವಿ ಅಂತ ಯಾವುದೋ ಕತೆ ಹೇಳೋದಲ್ಲ. ಸೊ ಏನು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಅಂತ ಇವತ್ತಿನ ದಿನ ನಾವು ನೋಡಿದಾಗ ಆ ಒಂದು ಒಂದು ಇದರಲ್ಲಿ ಏನಿದೆ ಅಂದರೆ ಹೆಚ್ಚಿನದಾಗಿ ಅನೇಕ ಮಹನೀಯರ ಸ್ಟೋರಿಗಳೇ ಇದೆ. ಸೊ ಇಂಥ ಸ್ಟೋರಿಗಳು ನಾವೇನು ಮಾಡ್ತೀವಿ ಅಂತಂದರೆ garbhini ಸ್ತ್ರೀಯರಿಗೇ ಸೊ ನಾವು ಈ ಸ್ಟೋರಿ ಥೆರಪಿ ಅಂತಂದ್ಬಿಟ್ಟು ನಾವು ಕೊಡ್ತಾ ಹೋಗ್ತೀವಿ. ಅನೇಕ ಮಹನೀಯರ ಇತಿಹಾಸ ತಗೊತೀವಿ, ಪೌರಾಣಿಕ ತಗೊತೀವಿ, ಮಹಾಭಾರತ, ರಾಮಾಯಣ ತಗೊತೀವಿ, ಸೊ ಅದೇ ರೀತಿ ಭಗವದ್ಗೀತೆ ತಗೊತೀವಿ. ನೋಡಿ, ಯಾವುದೇ ನೀವು ತೊಗೊಂಡ್ರು ಅದರಲ್ಲಿ ನೆಗೆಟಿವ್ ಇದೆ, ಪಾಸಿಟಿವ್ ಇದೆ. ಬಟ್ ಅದ್ರಲ್ಲಿ ನಾವು ಪಾಸಿಟಿವ್ಸ್ನ ತಗೊಂಡು ಅದನ್ನು ಏನು ಮಾಡ್ತೀವಿ ಅಂದರೆ ಸ್ಟೋರಿ ಥೆರಪಿಯಲ್ಲಿ garbhini ಸ್ತ್ರೀಯರಿಗೆ ಕೊಡ್ತಾ ಹೋಗ್ತೀವಿ. ಸೊ ಅದು ಆನ್ಲೈನಲ್ಲಿ ಅಂದರೆ ದಿನಕ್ಕೆ ಇಷ್ಟಿಷ್ಟು ಅಂತ ಅಂದ್ಬಿಟ್ಟು ನಾವು ಸ್ಟೋರೀಸ್ನ ಮಾಡ್ತೀವಿ. ಮತ್ತು ಒನ್ ಡೇ ವರ್ಕ್ಶಾಪ್ಸಲ್ಲಿ ಏನಂತಂದರೆ ಮಗುವಿನ ಬೆಳವಣಿಗೆಗೆ ಯಾವ್ಯಾವ್ದು ಮುಖ್ಯವಾಗಿರುವಂಥ ಸ್ಟೋರಿನೋ ಅದನ್ನು ತಗೊಂಡು ಥೆರಪಿಯಾಗಿ ಕೊಡ್ತೀವಿ. ಸೊ ಸೆಕೆಂಡ್ ಏನಂದರೆ ಟೋಟಲ್ ನಾವು ಒಂದು ಟ್ವೆಂಟಿ ಥೆರಪೀಸ್ ಇದೆ. ಸೊ ಸೆಕೆಂಡ್ ಏನಂದರೆ ಟ್ರೀ ಥೆರಪಿ ಅಂತನ್ಬಿಟ್ಟು ಕೊಡ್ತೀವಿ, ಮರಗಳ ಥೆರಪಿ ಅಂತ. ಏನಪ್ಪ ಇದು ಮರಗಳು ಅಂದರೆ, ನೋಡಿ, ಈಗ ನೀವು ಈ ಅತ್ಯಧಿಕವಾದ ಶಕ್ತಿಯುತವಾದಂಥ ಪ್ರಾಣವಾಯುವುಳ್ಳ ಎಷ್ಟೋ ಮರಗಳಿದೆ. ಅದರಲ್ಲಿ ಬನ್ನಿ ಮರ ಆಗಿರ್ಬೋದು, ಅರಳಿ ಮರ ಆಗಿರಬಹುದು, ಮತ್ತು ಆಲದ ವೃಕ್ಷ ಆಗಿರಬಹುದು, ಮತ್ತು ಈ ಇದ್ರದ್ದು ಅಂತ ಹೇಳ್ತೀವಿ, ಅಂದರೆ ದತ್ತಾತ್ರೇಯರದು ಮರ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಸೊ ಅದಾಗಿರಬಹುದು. ಸೊ ಮತ್ತು ಇದು ಯಾವುದು ಬೇವಿನ ಮರ ಹಾಗೆ, ಆ ಹತ್ತಿ ಮರ ಅದು ಹೌದು, ಮತ್ತು ಬೇವಿನ ಮರ ಆಗಿರಬಹುದು, ಈವನ್ ತೆಂಗಿನ ಮರ, ಸೊ ಮತ್ತು ಎಕ್ಕದ ಮ ಎಕ್ಕದ ಗಿಡ ಅಂತ ಅಂದ್ಬಿಟ್ಟು ಹೇಳ್ತೀವಿ.
ಹತ್ತಿ ಮರ, ದತ್ ದತ್ತಾತ್ರೇಯ ಅಂದರೆ ಹತ್ತಿ ಮರ. ಹಾಂ,
ಈ ಎಲ್ಲ, ಮತ್ತು ತುಳಸಿ.
ಸೊ ಇದರಲ್ಲೆಲ್ಲ ಏನಂದರೆ ಒಂದು ಪಾಸಿಟಿವ್ ಆದಂತಹ ಒಂದು ಪ್ರಾಣವಾಯು ಅದರಲ್ಲಿ ಅಡಕವಾಗಿದೆ. ಸೊ ಅಷ್ಟೇ ಅಲ್ಲ, ಇವೆಲ್ಲ ಥೆರಪಿಟಿಕ್ ಮರಗಳು ಸಹನೂ ಆಗಿದೆ. ಅಂದರೆ ಗರ್ಭಕ್ಕೆ ಸಂಬಂಧಪಟ್ಟಂಗೆ ಏನೋ ಪ್ರಾಬ್ಲಮ್ಸ್ ಇದ್ದಾಗ ಬನ್ನಿ ಮರನ ಏನಾದ್ರು ಹಗ್ ಮಾಡಿ ಇಂತಿಷ್ಟು ದಿನಗಳ ನಂತರ ಹಗ್ ಮಾಡ್ಕೊಂಡಿದ್ದಾಗ ಏನಾಗುತ್ತೆ ಅಂದರೆ ಗರ್ಭಕೋಶಕ್ಕೆ ಸಂಬಂಧಪಟ್ಟಿದ್ದು ಎಷ್ಟೋ ಪ್ರಾಬ್ಲಮ್ಸ್ಗಳು ನಿವಾರಣೆ ಆಗುತ್ತೆ. ಯು ಯೂಟ್ರಸ್ಗಳಾಗಿರ್ಬೋದು, ಅಂದರೆ ಹೆವಿಯಾದ ಈ ಸಾರಿ ಯೂಟ್ರಸ್ಸಲ್ಲಿರುವಂಥ ಫೈಬ್ರಾಯ್ಡ್ಸ್ ಆಗಿರ್ಬೋದು, ಹೆವಿಯಾದ ಫೈಬ್ರಾಯ್ಡ್ಸ್ ಇತ್ತು ಅಂದರೆ ಅದು ಆಪ್ರೇಷನ್ ಮುಖಾಂತರನೇ ಇದಾಗೋದು. ಬಟ್ ಅಂಥ ಸಿಂಪ್ಟಮ್ಸ್ ಇದ್ದಾಗ ಕಡಿಮೆ ಆಗುವಂಥ ಚಾನ್ಸಸ್ ಇದೆ. ಮತ್ತು ಕನ್ಸೀವ್ ಆಗದಿಲ್ದಿರೋರ್ಗೆ ಎಷ್ಟೋ ಮರಗಳು, ಅದೇ ನಾವು ಇವಾಗ ಕೇಳಿದೀವಿ, ಹಳ್ಳಿ ಮರ ನೀವು ಸುತ್ತಾಕಿ ಮತ್ತು ಇದನ್ನ ಸುತ್ತಾಕಿ ಯಾಕೆ ಹೇಳ್ತಾರೆ ಅಂದರೆ because of ಅದು ಅಷ್ಟು ರೀತಿಯಾದ ಪರಿಣಾಮನ ಒಂದು ಸ್ತ್ರೀಯರ ಒಂದು ಹಾರ್ಮೋನ್ಸ್ಗಳಿಗೆ ಗರ್ಭಕೋಶಕ್ಕೆ ಅದು ನೀಡುತ್ತೆ. ಸೊ ಹಾಗಾಗಿ ಈ ಒಂದು ಮರಗಳ ಜೊತೆ ಏನಾಗುತ್ತೆ, ಅದು ಹೇಗಂದ್ರೆ ಒಂದು ತಾಯಿ ಥರ ಫೀಲಿಂಗ್ ಕೊಡುತ್ತೆ. ಅದು ನಾವೇನಾದ್ರು ನಮ್ಮ ಕಮ್ಯುನಿಕೇಟ್ಗೆ ಈಗ ಒಂದು ತುಳಸಿನೇ ನೀವು ತಗೊಂಡಾಗ ತುಳಸಿ ಜೊತೆ ನೀವು ಕಮ್ಯುನಿಕೇಟ್ ಮಾಡ್ಬೋದು. ನಿಮ್ಮಲ್ಲಿರೋಂಥ ಏನಾದ್ರು ಬಾಧೆಗಳಾಗಿರ್ಬೋದು, ನೋವುಗಳಾಗ್ಬೋದು, ಅದ್ರ ಜೊತೆ ಹೇಳಿದಾಗ ಏನಾಗುತ್ತೆ ಅಂದರೆ ಅದು ಅದನ್ನ ರಿಸೀವ್ ಮಾಡಿ ಪಾಸಿಟಿವ್ ಕೊಡುವಂಥ ಕೆಪಾಸಿಟಿ ಮರ ಗಿಡಗಳಿಗಿದೆ. ಸೊ ಆ ಥೆರಪಿಗಳಿಗೆ ಕೊಡೋ ಅಂತಾನೆ ನಮ್ದು ಒಂದು ನೇಟಿವ್ ಪ್ಲೇಸ್ ಇದೆ. ಅದು ಹಳೆಯ ಒಂದು ನಾನ್ನೂರು ಕಾಲದ ಇತಿಹಾಸ ಹೊಂದಿರುವಂಥ ಟೆಂಪಲ್ಲು. ಸೊ ಅಲ್ಲಿ ಸುತ್ತಲೂ ಈ ರೀತಿಯಾದಂಥ ಒಂದು ಮರಗಳಿರೋದ್ರಿಂದ ಏನಾಗುತ್ತೆ ಅಂದರೆ ಅವ್ರಿಗೆ ಆ ರೀತಿಯ ಥೆರಪಿಗಳು ಅಲ್ಲಿ ಕೊಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಸೊ ಅದೇ ರೀತಿಯಾಗಿ ಪ್ರಕೃತಿ ಥೆರಪಿ ಅಂತ ಕೊಡ್ತೀವಿ. ಯಾಕಪ್ಪ garbhini ಸ್ತ್ರೀಯರಿಗೆ ಪ್ರಕೃತಿ ಥೆರಪಿ ಅಂತ ಕೊಡ್ತೀವಿ ಅಂದರೆ, ನೋಡಿ ಈಗಿನ ಹೆಚ್ಚಿನದಾಗಿ garbhini ಸ್ತ್ರೀಯರು ತುಂಬ ಮೆಟೀರಿಯಲಿಸ್ಟಿಕ್ಗೆ ಒಳಗಾಗಿರ್ತಾರೆ. ಮನೆ ಆಯಿತು, ಮತ್ತು ಗ ಏನಾಯಿತು, ಮನೆಯಲ್ಲಾಯಿತು, ಅಥವಾ ಕೆಲ್ಸಕ್ಕೆ ಹೋಗೋರಾದ್ರೆ ಆಚೆ ಪ್ರಪಂಚ ಆಯಿತು, ಟಿ ವಿ ಆಯಿತು, ಮೊಬೈಲ್ ಆಯಿತು ಅಷ್ಟೇ ಅಂತ. ಬಟ್ ಅವ್ರೇನಾದ್ರು ಪ್ರಕೃತಿನ ತುಂಬ ಎಂಜಾಯ್ ಮಾಡೋಕ್ಕೆ ಕಲ್ತರು ಅಂತಂದರೆ ಮಗು ತುಂಬ ಸುಂದರವಾಗಿ ಹುಟ್ಟೋದಕ್ಕೆ ಸಹಾಯಕಾರಿಯಾಗುತ್ತೆ. ಸೊ ಪ್ರಕೃತಿಯಲ್ಲಿ ಎಷ್ಟು ಸೌಂದರ್ಯನ ಅವ್ರೇನಾದ್ರು ಫೀಲ್ ಮಾಡಿದ್ರು ಅಂದರೆ ಮಗುವಿಗೆ ಆ ಪಾಸಿಟಿವ್ ಹೋಗೋಕ್ಕೆ ಸಹಾಯಕಾರಿಯಾಗಿದೆ. ಸೊ ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ ಪ್ರಕೃತಿಯಲ್ಲಿ ಒಂದು ಆಕಾಶ ಆಗಿರಬಹುದು ಅಥವಾ ಬೇರೆ ಯಾವುದೇ ಆಗಿರ್ಬೋದು, ಅದರಲ್ಲಿ ಇವ್ರ ಫೀಲಿಂಗ್ಸ್ನ ಹೇಗೆ ಎಂಜಾಯ್ ಮಾಡುವಂಥ ರೀತಿನ ನಾವು ಈ ಒಂದು ವರ್ಕ್ಶಾಪ್ಸ್ಗಳಲ್ಲಿ ಅವ್ರಿಗೆ ನಾವು ಹೇಳ್ಕೊಡ್ತಾ ಹೋಗ್ತೀವಿ. ಸೊ ಅದೇ ರೀತಿಯಾಗಿ ಆರೋಮಾ ಥೆರಪಿ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಅಂದರೆ ಕೆಲವೊಂದು ಸುವಾಸನೆಗಳು, ಸುವಾಸನೆ ಅಂದರೆ ನಾವು ಈ ಆರ್ಟಿಫಿಷಿಯಲ್ ಆಗಿ ಬರುವಂಥ ಈ ಗಂಧದ ಕಡ್ಡಿ ಇದೆಲ್ಲ, ಅದರಿಂದ ತುಂಬ ಯಥೇಚ್ಛವಾಗಿ ವೀಸಿಂಗ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಕಫ ಈ ಥರ, ಆಮೇಲೆ ಹಾರ್ಮೋನ್ಸ್ ವೇರಿಯೇಷನ್ನು ಆಗ್ತಿದೆ ಈ ಒಂದು ಇವಾಗ ಕೆಮಿಕಲ್ ಗಂಧದ ಕಡ್ಡಿಗಳು ಇವುಗಳಿಂದ. ಸೊ ಆರೋಮಾ ಅಂದರೆ ಅಂದರೆ ಒಂದು ಫ್ಲವರ್ನ ತಗೊಂಡಾಗ ಸೊ ಅದರಲ್ಲಿ ಬರುವಂಥ ಆರೋಮಗಳು ನೀವು ಅಬ್ಸರ್ವ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮಗುವಿನ ಒಂದು ಚಾಕ್ಷುಷ ಮತ್ತು ಅದರ ಗ್ರಹಣ ಶಕ್ತಿ ಜಾಸ್ತಿ ಆಗೋದಕ್ಕೆ ಅದು ಸಹಾಯಕಾರಿಯಾಗಿದೆ. ಮತ್ತು ಅಡ್ರಿನಲ್ ಹಾರ್ಮೋನ್ ಅಂದರೆ ಹ್ಯಾಪಿಯಾಗಿರೋ ಹಾರ್ಮೋನು ರಿಲೀಸ್ ಆಗೋದಕ್ಕೆ ಈ ಒಂದು ಆರೋಮಾ ಥೆರಪಿ ಅನ್ನೋದು ಸಹಾಯಕಾರಿಯಾಗಿದೆ. ಸೊ ಅದೇ ರೀತಿಯಾಗಿ ಬೆಲ್ಸ್ ಥೆರಪಿ ಅಂತಂದ್ಬಿಟ್ಟು ಹೇಳ್ತೀವಿ. ಸೊ ನಾವು ನಮ್ಮಲ್ಲಿ ಒಂದು ಬೆಲ್ಸ್ ಬೌಲ್ ಅಂತಂದ್ಬಿಟ್ಟು ಇರುತ್ತೆ, ಮ್ಯೂಸಿಕ್ ಬೌಲ್ಸ್ ಅಂತ. ಸೊ ಅದನ್ನ ಇಂತಿಷ್ಟು ಪ್ರಮಾಣದಲ್ಲಿ ನಾವು ಅದನ್ನ ಏನು ನುಡ್ಸೋದ್ರಿಂದ ಏನಾಗುತ್ತೆ ಅಂದರೆ ಕೆಲವೊಂದು ಚಕ್ರಗಳು ಆಕ್ಟಿವೇಟ್ ಆಗುವಂಥ ಒಂದು ಸಾಧ್ಯತೆಗಳಿದೆ, ಮತ್ತು ಅವರಿಗೆ ಹಾರ್ಮೋನ್ಸ್ಗಳು ಬ್ಯಾಲೆನ್ಸ್ ಆಗೋದಕ್ಕೆ ಇದು ಸಹಾಯಕಾರಿಯಾಗಿದೆ. ಸೊ ಹಾಗಾಗಿ ಬೆಲ್ಸ್ ಥೆರಪಿ ಅಂತಂದ್ಬಿಟ್ಟು ಕೊಡ್ತೀವಿ.
ಸೊ ಇದ್ರ ಜೊತೆಗೆ ಓಂಕಾರ ಥೆರಪಿ ಅಂತ ಅಂದ್ಬಿಟ್ಟು ಕೊಡ್ತೀವಿ. ಸೊ ಏನಪ್ಪ ಓಂಕಾರ ವಿಶೇಷ ಅಂದರೆ, ನಾವು ಮಾಂಡೋಕ್ಯ ಮಂಡಕೋಪನಿಷತ್ಸಲ್ಲಿ ಅತ್ಯಧಿಕವಾಗಿ ನೋಡಬಹುದು ಓಂಕಾರದ ಬಗ್ಗೆ ಯಾವ ರೀತಿ ಉಲ್ಲೇಖ ಇದೆ ಅಂತ ಅಂದ್ಬಿಟ್ಟು. ಮತ್ತೆ ಈ ಅಂಡಾಂಡ ಪಿಂಡಾಂಡ ಒಂದು ವೈಬ್ರೇಷನಲ್ ಚಲಿಸ್ತಿದೆ, ಅದು ಬೇರೆ ಯಾವುದು ಅಲ್ಲ, ಅದು ಓಂಕಾರದ ವೈಬ್ರೇಷನ್, ಅದು ಓಂಕಾರದ ಸೌಂಡ್ ಯುಕ್ತವಾಗಿದೆ. ಮತ್ತೆ ತಾಯಿಯ ಯೂಟ್ರಸ್ ಏನಿದೆ, ಮಗು ಮಲಗಿರೋ ಅಂಥದ್ದೇನಿದೆ, ಮಗು ಹುಟ್ಟುವಾಗ ಹೇಳುತ್ತಲ್ಲ ಹಳೋ ಸೌಂಡ್ ಏನಿದೆ ಅದು ಓಂಕಾರ ಅದು ಹೇಳ್ತಿರುತ್ತೆ ಅಂತ ಎಷ್ಟೋ ಪ್ರತೀತಿಗಳು ನಾವು ಹಲವು ಉಪನಿಷತ್ಗಳೆಲ್ಲ ನಾವು ಇದ್ರದ್ದು ನೋಡ್ತಾ ಹೋಗ್ತೀವಿ. ಸೊ ಈ ಓಂಕಾರ ಏನು ಅದು ಶಕ್ತಿ ಇದೆ ಅಂದರೆ ನೋಡಿ, ಮೊದಲಿಗೆ ಓಂಕಾರ ನಾವು ಆ ಉ ಅಂ ಅಂದರೆ ಮ ಮಾಕಾರ ಈ ಮೂರು ಅಕ್ಷರಗಳಾಗಿ ಡಿವೈಡ್ ಮಾಡ್ತೀವಿ. ಸೊ ಈ ಮೂರು ಅಕ್ಷರಗಳಾಗಿ ಡಿವೈಡ್ ಮಾಡಿ ಏನು ಮಾಡ್ತೀವಿ ಅಂತಂದರೆ ಅದನ್ನು ಉಚ್ಚಾರಣೆ ಮಾಡಿಸ್ತೀವಿ. ಅದನ್ನು ಇಂತಿಷ್ಟೇ ಪ್ರಮಾಣದಲ್ಲಿ ಸೊ ಬ್ರೀತ್ ತಗೊಂಡು ಇನ್ಹೇಲ್ ಮಾಡಿ ಮತ್ತೆ ಅದನ್ನ ಏನು ಮಾಡ್ಬೇಕಂದ್ರೆ ಹೋಟೆಲ್ ಅಂದರೆ ಎಕ್ಸೇಲ್ ಮಾಡಿಬಿಟ್ಟು ಅದು ಇಂತಿಷ್ಟೇ ಪ್ರಮಾಣದಲ್ಲಿ ಬ್ರೀತ್ ಮಾಡಬೇಕಾಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಆ ಉ ಮ ಆಕಾರ ಇಲ್ಲಿ ಪ್ರಾಣಶಕ್ತಿನ ಚಲಿಸುತ್ತೆ, ಹಾಗೆ ಊಕಾರ ಹೊಟ್ಟೆಯ ಭಾಗದ ಇಲ್ಲಿ ಪ್ರಾಣಶಕ್ತಿನ ಚಲಿಸುತ್ತೆ. ಸೊ ಅದೇ ರೀತಿಯಾಗಿ ಮಾಕಾರ ಅನ್ನೋದು ಈ ನಿಮ್ಮ ಮುಖದ ಅಂದರೆ ಈ ಈ ತಲೆಯ ಇಷ್ಟು ಭಾಗಗಳಿಗೆ ಪ್ರಾಣಶಕ್ತಿನ ಚಲಿಸುತ್ತೆ. ಸೊ ಈ ರೀತಿಯಾಗಿ ಅವ್ರಿಗೆ ಈ ಒಂದು ಥೆರಪಿಟಿಕ್ ಅದು ಪ್ರಾಣಾಯಾಮದ ಜೊತೆಗೆ ನಾವು ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ, ಸೊ ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಮತ್ತೆ ತಾಯಿಗೆ ಯಾವ್ದಾದ್ರು ಸ್ಟ್ರೆಸ್ ಇದ್ರೆ ಅದು ಕಡಿಮೆ ಆಗುತ್ತೆ. ಸೊ ಹಾಗೆ ತಾಯಿಯ ಉಸಿರಾಟಕ್ಕೆ ಮಗುವಿನ ಉಸಿರಾಟಕ್ಕೆ ಈ ಓಂಕಾರ ಅನ್ನೋದು ಸಹಾಯಕಾರಿಯಾಗಿದೆ. ಇದರಿಂದ ಎಲ್ಲ ಚಕ್ರಗಳು ಸಹ ಕ್ಲೆನ್ಸ್ ಆಗುತ್ತೆ ಈ ಒಂದು ಓಂಕಾರ ಥೆರಪಿಯಿಂದ. ಸೊ ಇದನ್ನ ಕೊಡ್ತಾ ಹೋಗ್ತೀವಿ. ಸೊ ಅದ್ರ ಜೊತೆಗೆ ವಿಶ್ವ ಪ್ರೇಮ ಥೆರಪಿ ಅಂತ ಅಂದ್ಬಿಟ್ಟು ಕೊಡ್ತೀವಿ. ಸೊ ಏನಪ್ಪ ಇದು ವಿಶ್ವ ಪ್ರೇಮ ಥೆರಪಿ ಅಂತಂದ್ರೆ ನೋಡಿ, ಪ್ರತಿ ತಾಯಿ ಏನಾಗಿರುತ್ತೆ ಅಂದರೆ ತನ್ನ ಮಗುವಿನ ಬೆಳವಣಿಗೆಗೆ ಅವಳು ಹಲವು ಕನಸುಗಳನ್ನ ಹೊಂದಿರ್ತಾಳೆ. ಸೊ ಅವಳ ಒಂದು ಏನು ಫಸ್ಟ್ ಎಮೋಷನಲ್ ಸ್ಟಕ್ಸ್ ಏನಿರುತ್ತೆ ಅಂದರೆ, ಈಗ ಒಂದು ವೇಳೆ ತಾಯಿ ಏನಾದ್ರು ತುಂಬ ದ್ವೇಷದಿಂದ ಇದ್ದರೆ, ತಾಯಿ ಏನಾದ್ರು ಬೇ ಏನಾದ್ರು ಜಲಸಿ ಮೈಂಡಲ್ಲಿದ್ದರೆ, ತಾಯಿ ಏನಾದ್ರು ಬೇರೆಯವ್ರಿಗೆ ಕೇಡನ್ನ ಬಯಸ್ತಾ ಇದ್ದಾಗ ಏನಂತೆ ಮಗುವಿನ ಮೇಲೆ ತುಂಬ ಪರಿಣಾಮ ಬೀಳುತ್ತೆ. ಆ ಮಗು ನಾಳೆ ದಿನ ಆ ರೀತಿಯಾದಂಥ ಭಾವನೆಗಳು ನೆತ್ಕೊಂಬರೋದಕ್ಕೆ ಸಹಾಯಕ ಆಗುತ್ತೆ. ಹಾಗಿರೋದ್ರಿಂದ ನಾವೇನ್ ಮಾಡ್ತೀವಿ ಅಂದ್ರೆ ತಾಯಿಗೆ ಮೊದಲು ವಿಶ್ವ ಪ್ರೇಮ ಅನ್ನೋ ಒಂದು ನಾವು ಮೆಡಿಟೇಷನ್ನ ಮಾಡಿಸ್ತೀವಿ. ಅಂದ್ರೆ ಆಕೆಗೆ ಮೆಡಿಟೇಷನಲ್ಲೇ ನಾವು ಎಲ್ಲ ರೀತಿಯಾದಂಥ ಕ್ಷಮೆಗಳನ್ನ ಕೊಡ್ತಾ ಹೋಗ್ತೀವಿ. ಅಂದ್ರೆ ಆಕೆ ಎಲ್ಲವನ್ನು ಕ್ಷಮಿಸ್ಬೇಕು, ಹುಟ್ಟಿದಾಗಿಂದ ಇಲ್ಲಿವರೆಗೂ ಏನೇನು ಆಕೆಗೆ ನೋವುಗಳಿದೆಯೋ, ಯಾರೇ ನೋವು ಕೊಟ್ಟಿದ್ದಾರೋ ಎಲ್ಲವನ್ನು ಕ್ಷಮಿಸ್ತಾ ಬಂದು, ಸೊ ಅದು ತನ್ನ ಪ್ರೀತಿನ ಏನಂದ್ರೆ ವರ್ಲ್ಡ್ಗೆ ಇನ್ಕ್ರೀಸ್ ಮಾಡ್ತಾ ಇದೆಯಾ ಅನ್ನೋ ಒಂದು ನಾವು ಥಾಟ್ಸ್ನ ಕೊಡ್ತೀವಿ. ಈ ಪಾಸಿಟಿವ್ ಥಾಟ್ಸ್ ಕೊಡೋದ್ರಿಂದ ಏನಾಗುತ್ತಂದ್ರೆ ನೋಡಿ, ನಮ್ಮ ಈ ಭಾವನೆಗೆ ಎಂಥ ಶಕ್ತಿ ಇದೆ ಅಂತಂದ್ರೆ ನಾವು ವರ್ಲ್ಡ್ಗೆ ಏನು ಕೊಡ್ತೀವೋ ಅದು ರಿಪೀಟ್ ಆಗಿ ಡಬ್ಬಲ್ ಆಗಿ ನಮಗೆ ಬರುತ್ತೆ. ನಾವು ಪ್ರೇಮ ಅನ್ನೋ ಭಾವನೆನ ನಾವು ಜಾಸ್ತಿ ಕೊಟ್ವಿ ಅಂದ್ರೆ ನಮಗೆ ಡಬ್ಬಲ್ ಆಗಿ ಪ್ರೇಮ ಬರುತ್ತೆ. ನಾವು ಒಳ್ಳೇದನ್ನ ಏನ್ ನಾವು ಆ ಭಾವನೆನ ರಿಲೀಸ್ ಮಾಡ್ತಾ ಹೋಗ್ತೀವೋ ಪ್ರಕೃತಿಯಿಂದ ಅದು ಯಥೇಚ್ಛವಾಗಿ ಬರುತ್ತೆ. ಸೊ ಈ ರೀತಿಯಾದ ವಿಶ್ವ ಪ್ರೇಮ ಅನ್ನೋ ಭಾವನೆನ ತಾಯಿಯಿಂದ ನಾವು ಹಾಕ್ಸ್ದಾಗ ಏನಾಗುತ್ತಂದ್ರೆ ಮಗುವಿನ ಒಂದು ವಿಶ್ವ ಮಾನವ ಬೆಳವಣಿಗೆಗೆ ಇದು ಸಹಾಯಕಾರಿಯಾಗಿದೆ. ನಾಳೆ ದಿನ ಮಗು ಅತ್ಯಂತ ವಿಶಾಲ ಕಾರ್ಯದ ಸಹೃದಯ ಮಗು ಬರೋದಕ್ಕೆ ಇದು ಸಹಾಯಕಾರಿಯಾಗಿದೆ. ಸೊ ಈ ಮೆಡಿಟೇಷನ್ ನಾವು ಇದರಲ್ಲಿ ಇನ್ಕ್ಲೂಡ್ ಮಾಡಿದೀವಿ. ಸೊ ಅದರಲ್ಲಿ ವೀಣಾ ಥೆರಪಿ ಅಂತ ಅಂದ್ಬಿಟ್ಟು ಇನ್ನೊಂದು ಇನ್ಕ್ಲೂಡ್ ಮಾಡಿದೀವಿ.
ಸೊ ನೋಡಿ, ವೀಣೆಯಲ್ಲಿ ಅತ್ಯಧಿಕವಾದಂಥ ಒಂದು ಶಕ್ತಿ ಇದೆ. ಸೊ ಅದರ ತರಂಗಗಳು ಹೇಗಿದೆ ಅಂದರೆ ಮೆದುಳಿನ ಒಂದು ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಮಾಡೋದಕ್ಕೆ ಸಹಾಯಕಾರಿಯಾಗಿದೆ. ಸೊ ಹಂಗಾಗಿ ಏನು ಮಾಡ್ತೀವಿ ಅಂದರೆ ವೀಣೆನ ತಾಯಿಗಳಿಗೆ ಕೊಟ್ಟು ಬರೀ ಸ್ಕೇಲ್ಸ್ ಮಾತ್ರ, ಸರಿಗಮ ಪದನಿಸ ಸ್ಕೇಲ್ ಮಾತ್ರ ಅವ್ರ ಕೈಯಲ್ಲಿ ನುಡಿಸ್ತೀವಿ. ಹಾಗೆ ಕೆಲವೊಂದು ಕೀರ್ತನೆಗಳು ಹಾಗೆ ವರ್ಣಗಳನ್ನ ಬೇರೆಯವ್ರ ಕೈಯಲ್ಲಿ ನುಡಿಸಿ ಅದನ್ನ ಅವ್ರಿಗೆ ಕೇಳಿಸ್ತೀವಿ. ಸೊ ಇದರಿಂದ ಏನಾಗುತ್ತೆ ಅಂದರೆ ಆ ಮಗುವಿನ ಬೆಳವಣಿಗೆಗೆ ಸಹಾಯಕಾರಿ ಆಗಿದೆ. ಸೊ ವೀಣೆಯಲ್ಲಿ ಅತ್ಯಧಿಕವಾದ ಶಕ್ತಿ ಇದೆ. ನಮ್ಮಲ್ಲಿ ಕೇಳಿರ್ಬೋದು, ವೀಣೆ ನುಡಿಸ್ತಾ ಇದ್ರೆ ಮನೆಯಲ್ಲಿ ಸೊ ಏನು ಏಂಜಲ್ಸ್ಗಳು ಅಥವಾ ದೇವತೆಗಳು ಬಂದು ನೃತ್ಯ ಮಾಡ್ತಾರೆ ಅಂತ. ಯಾಕೆ ಅಂದ್ರೆ ಅಂತಹ ಪಾಸಿಟಿವ್ ವೈಬ್ಸ್ ಅದು ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಇದು ಒಂದಾಗಿ. ಮತ್ತೆ ಕಲರ್ಸ್ ಥೆರಪಿ ಅಂತ ಕೊಡ್ತೀವಿ. ನೋಡಿ, ಕಲರ್ಸಲ್ಲೂ ಅತ್ಯಧಿಕವಾದಂಥ ಶಕ್ತಿ ಇದೆ. ಸೊ ಈಗ ನೀಲಿ ಬಣ್ಣದಲ್ಲಿ ಅತ್ಯಧಿಕವಾದ ಒಂದು ಅಂದರೆ ಆಕಾಶ ತತ್ವವನ್ನು ಒಳಗೊಂಡಿದೆ. ಸೊ ಹಾಗೆ ಕೆಂಪು ಬಣ್ಣ ಜ ಇದು ಮೂಲಾಧಾರ ಚಕ್ರದ ಒಂದು ಕಲರ್ ಆಗಿದೆ. ಸೊ ಈ ಎಲ್ಲ ಒಂದು ಬಣ್ಣಗಳನ್ನ ಅದನ್ನ ನಾವು ಮೆಡಿಟೇಷನಲ್ಲಿ ಕೊಡ್ತಾ ಹೋಗೋದ್ರಿಂದ ಏನಾಗುತ್ತೆ ಅಂದರೆ ಸೊ ಅವರು garbhini ಸ್ತ್ರೀಯರಿಗೆ ಭಾವನೆಗಳು ಶುದ್ಧಿ ಆಗ್ತಾ ಹೋಗುತ್ತೆ. ಇದರಿಂದ ಮಗುವಿನ ಬೆಳಗ್ಗೆ ಬೆಳವಣಿಗೆಗೆ ಸಹಾಯಕಾರಿಯಾಗಿದೆ. ಸೊ ಹಾಗೆ ಬ್ಲೆಸ್ಸಿಂಗ್ಸ್ ಥೆರಪಿ ಅಂತ ಅಂದ್ಬಿಟ್ಟು ಕೊಡ್ತೀವಿ. ಸೊ ಏನಪ್ಪ ಇದು ಬ್ಲೆಸ್ಸಿಂಗ್ಸ್ ಥೆರಪಿ ಅಂದರೆ, ನೋಡಿ ಅವ್ರಿಗೆ ಏನಂದರೆ ಮೆಡಿಟೇಷನ್ನಲ್ಲಿ ಏನು ಮಾಡ್ತೀವಿ ಅಂತಂದರೆ ಸರ್ವತೋಮುಖವಾಗಿ ಇರುವಂಥ ಎಲ್ಲ ಗುರುಗಳು, ಸೊ ಅದರಲ್ಲಿ ಎಲ್ಲ ಯಾರು ಇದುವರೆಗೂ ಗುರು ಸ್ಥಾನದಲ್ಲಿದ್ದಾರೋ ಅವ್ರ ಎಲ್ಲ ಗುರುಗಳಿಗೂ ಸೊ ಓ ಅಂದರೆ ಇವ್ರಿಗೆ ಸೂಕ್ಷ್ಮವಾಗಿ ಸೊ ಮನಸ್ಸಿನ ಮುಖಾಂತರವಾಗಿ ಒಂದು ಮೆಡಿಟೇಷನ್ನ ಮಾಡಿಸಿ ಅಲ್ಲಿಂದ ಆಶೀರ್ವಾದ ತೊಗೊಂಬರ್ಬೇಕು. ಸೊ ಇದರಿಂದ ಏನಾಗುತ್ತೆ ಅಂದರೆ ಮಗು ನಾಳೆ ದಿನ ಆಧ್ಯಾತ್ಮ ಬೆಳವಣಿಗೆ ಆಗಿರಬಹುದು. ಸೊ ಮಗುವಿನ ಉನ್ನತ ಬೆಳವಣಿಗೆ, ಒಂದು ಎಜುಕೇಷನ್ ಅನ್ನೋ ಚೆನ್ನಾಗಿ ಬರೋದಕ್ಕೂ ಈ ಒಂದು ಬ್ಲೆಸ್ಸಿಂಗ್ಸ್ ಥೆರಪಿ ತುಂಬ ಸಹಾಯಕಾರಿಯಾಗಿದೆ. ಸೊ ಅದೇ ಅದೇ ಥರ ಫರ್ಗಿವ್ ಆ್ಯಂಡ್ ಥ್ಯಾಂಕಿಂಗ್ ಥೆರಪಿ ಅಂತ ಹೇಳಿದೆ. ಅಂದರೆ ಈ ಲೇಡೀಸ್ಗೆ ಏನಾಗಿರುತ್ತೆ ಅಂದರೆ ಎಮೋಷನ್ಸ್ ಯಾವ ಥರ ಇರುತ್ತೆ ಅಂದರೆ, ಸೊ ಅವ್ರಿಗೆ ಜೀವನದಲ್ಲಿ ಏನಾದರೂ ಆಯಿತು ಅಂದರೆ ಅದರಿಂದ ಹೊರಗೆ ಬರೋದು ಅಂತ ಯೋಚನೆ ಮಾಡೋಕ್ಕಿಂತ ಹೆಚ್ಚಾಗಿ, ಸೊ ಅದಕ್ಕೆ ಸಾಲ್ವೇಷನ್ ಹೆಂಗೆ ಕಂಡುಹಿಡಿಯೋಣ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಹೇಳ್ಕೊತಾ ಇರ್ಬೇಕು ಹೇಳ್ಕೊತಾ ಇರಬೇಕು ಹೇಳ್ಕೊಳೋದ್ರಲ್ಲೇ ಅವ್ರಿಗೆ ತೃಪ್ತಿ ಇರೋದು. ಸೊ ಈ ರೀತಿ ಕೈಂಡ್ ಆಫ್ ಎಮೋಷನ್ಸು ಎಲ್ಲ ಲೇಡೀಸ್ಗೂ ಇರೋದು. ಸೊ ಈ ರೀತಿ ಹಳೆ ಘಟನೆಗಳು ಅವ್ರ ತಲೆಯಲ್ಲಿ ಏನಾರು ಇತ್ತು ಅಂದರೆ ಮಗುವಿನ ಮೇಲೆ ಏನಾಗುತ್ತೆ ಅದು ಅಂದರೆ ಪರಿಣಾಮ ಬೀರುತ್ತೆ. ಹಾಗಾಗಿ ಅವ್ರಿಗೆ ಸಂಪೂರ್ಣವಾಗಿ ಅದನ್ನು ಫರ್ಗಿವ್ ಮಾಡಿಸಿ, ಸೊ ಮತ್ತೆ ಥ್ಯಾಂಕಿಂಗ್, ಇದೊಂದು ಎಕ್ಸ್ಪೀರಿಯನ್ಸ್ ನಮ್ಮ ಜೀವನದಲ್ಲಿ ಕೊಟ್ಟಿದ್ದೀರಂತ ಅವ್ರಿಗೆ thanks ಹೇಳ್ಸೋ ಅಂತ ಒಂದು ಥೆರಪಿನ ನಾವು ಇದರಿಂದ ಕೊಡ್ತಾ ಹೋಗ್ತೀವಿ. ಸೊ ಅದಾದಮೇಲೆ ದೈವ ಥೆರಪಿ ಅಂತಂದ್ಬಿಟ್ಟು ಕೊಡ್ತೀವಿ. ದೈವ ಅಂತಂದರೆ ನೋಡಿ, ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ಇದು ಬಿಯಾಂಡ್ ಆಫ್ ಸೈನ್ಸ್ ಇರಬಹುದು, ಬಟ್ ಇದು ಫ್ಯಾಕ್ಟ್. ನಮ್ಮಲ್ಲಿ ಹೇಳ್ತೀವಿ ನಾವು ಅಂದರೆ ಪಿತೃದೋಷ, ದೈವ ದೋಷ ಅಂದರೆ ಏನೋ ಹರಕೆ ಹೊತ್ಕೊಂಡ್ಬಿಟ್ಟಿರ್ತಾರೆ, ಆ ಹರಕೆ ತೀರ್ಸಿರಲ್ಲ, ಕೆಲವೊಂದು ಪಿತೃ ಕಾರ್ಯಗಳು ಮಾಡ್ತಿರಲ್ಲ, ಅದು ದೋಷಗಳಿರುತ್ತೆ. ಅಂಥದ್ದೇನಾದ್ರು ಇತ್ತು ಅಂದರೆ ಮಗುವಿಗೆ ಸುಷುಮ್ನ ನಾಡಿಗೆ ಅದು ಎಫೆಕ್ಟ್ ಆಗುತ್ತೆ. ಸೊ ಹಾಗಿರುವಾಗ ಏನು ಮಾಡ್ತೀವಿ ಅಂದರೆ ಅವ್ರಿಗೊಂದು ಮೆಡಿಟೇಷನ್ ಮಾಡಿಸಿ, ಏನು ಅವ್ರಿಗೆ ಇಷ್ಟ ದೈವ ಆಗಿರಬಹುದು, ಮನೆ ದೇವರಾಗಿರ್ಬೋದು, ಆ ದೈವ ಹತ್ರ ಬ್ಲೆಸ್ಸಿಂಗ್ಸ್ ತೊಗೊಂಬರೋದಕ್ಕೆ ನಾವು ಈ ಒಂದು ದೈವ ಥೆರಪಿ ಅಂತ ಅಂದ್ಬಿಟ್ಟು ನಾವು ಮಾಡ್ತಾ ಹೋಗ್ತೀವಿ. ಇದರಿಂದ ಅತ್ಯಧಿಕವಾದ ಉನ್ನತವಾಗಿ ಮಗು ಬರೋದಕ್ಕೆ ಸಹಾಯಕಾರಿಯಾಗಿದೆ. ಸೊ ಅದಾದಮೇಲೆ ವಾಟರ್ ಥೆರಪಿ ಅಂತಂದ್ಬಿಟ್ಟು ಹೇಳಿದ್ವಿ. ವಾಟರ್ಗೆ ನಾನು ಆಗಲೇ ಹೇಳ್ದಾಗೆ ರಿಸೀವಿಂಗ್ ಭಾವನೆಗಳನ್ನ ರಿಸೀವ್ ಮಾಡುವಂಥ ಶಕ್ತಿ ತುಂಬ ಇದೆ. ಸೊ ನಾವು ಒಂದು ಬೌಲ್ ಆಫ್ ವಾಟರ್ನ ತಗೊಂಡು ಅದಕ್ಕೆ ಚೆನ್ನಾಗಿ ಬೈದ್ರೆ, ಸೊ ನೆಕ್ಸ್ಟ್ ಅದನ್ನ ಟೆಸ್ಟ್ ಮಾಡಿದಾಗ ಏನಾಗಿದೆ ಅಂದರೆ ಅದರಲ್ಲಿ ಇರೋ ಅಂಥದ್ದು ಬಿಡಿ ಬಿಡಿಯಾಗಿ ಕಾಣಿಸಿರುವಂಥ ಎಷ್ಟೋ ಒಂದು ಸೈಂಟಿಫಿಕ್ ಇದನ್ನ ನಾವು ನೋಡಿದ್ದೀವಿ, ಪರೀಕ್ಷೆಗಳನ್ನ. ಸೊ ಅದೇ ನಾವು ಅದಕ್ಕೆ I love you ಹಾಗೆ ಹಿಂಗೆ ಅಂತ ಒಳ್ಳೆ ಒಂದು ಇದನ್ನ ಕೊಟ್ಟಾಗ ಏನಾಗಿದೆ ಅಂದರೆ ಅದು ನಕ್ಷತ್ರ ರೂಪವಾಗಿ ಕಾಣಿಸಿರೋ ಅಂಥದ್ದನ್ನ ನಾವು ನೋಡ್ತೀವಿ, ಎಷ್ಟೋ ಪರೀಕ್ಷೆಗಳು ನಾವು ನೋಡಬಹುದು. ಸೊ ಯಾಕಪ್ಪ ಇದು ಅಂದರೆ ಈ ಒಂದು ನೀರಿಗೆ ಆ ಕೆಪಾಸಿಟಿ ಇದೆ. ಸೊ ನಮ್ಮಲ್ಲಿ ನೋಡಿ ತೀರ್ಥ ಅಂತ ಅಂದ್ಬಿಟ್ಟು ಕೊಡ್ತೀವಿ. ಸೊ ತೀರ್ಥ ಯಾಕಪ್ಪ ಕೊಡ್ತೀರಾ ಅಂದರೆ, ಸೊ ಅದರಲ್ಲಿ ಬ್ಲೆಸ್ಸಿಂಗ್ಸ್ ಹಾಕಿ ಒಂದು ತುಳಸಿ ಇದನ್ನ ಹಾಕ್ಬಿಟ್ಟು ಪಚ್ಚ ಕರ್ಪೂರನ ಹಾಕಿ ದೇವ್ರ ಮುಂದೆ ಇಟ್ಟು ಬ್ಲೆಸ್ಸಿಂಗ್ಸ್ ಇಟ್ಟಾಗ ಅದು ತೀರ್ಥ ಆಗುತ್ತೆ. ಸೊ ಅದನ್ನ ಕುಡಿಯೋದ್ರಿಂದ ಏನೇ ಕಾಯಿಲೆ ಇದ್ರೂ ಮುಕ್ತವಾಗಬಹುದು. ಅಂದ್ರೆ ಅದು ಅದಕ್ಕೆ ಒಂದು ನೀರಿಗೆ ಆ ಕೆಪಾಸಿಟಿ ಅನ್ನೋದು ಇದೆ. ಸೊ ಅದೇ ತರ ಹೋಲಿ ವಾಟರ್ ಅಂತ ಹೇಳ್ತೀವಿ. ಸೊ ಅಂದ್ರೆ ಈಗ ಅಲ್ಲಿ ಹೊಳ್ಳೆ ಅಂದ್ರೆ ಹೋಲಿ ವಾಟರ್ನ ಚಿಮುಕ್ಸೋದ್ರಿಂದ ಮನೇಲಿರೋ ನೆಗೆಟಿವ್ಸ್ ಹೋಗುತ್ತೆ. ಮತ್ತೆ ಕಳಶದಲ್ಲೆಲ್ಲ ಸಮ್ಟೈಮ್ಸ್ ಪೂಜೆ ಎಲ್ಲ ಮಾಡಿದಾಗ ಅದನ್ನ ಮನೆಗೆಲ್ಲ ಚಿಮುಕ್ಸ್ತೀವಿ. ಯಾಕಪ್ಪ ಅಂದ್ರೆ because of this, ಅಂದ್ರೆ ಆ ವಾಟರ್ಗೆ ಆ ಒಂದು ಪಾಸಿಟಿವ್ನೆಸ್ನ ತಗೊಳ್ಳೋಂಥ ಕೆಪಾಸಿಟಿ ಇದೆ. ಸೊ ಹಿಂದೆ ನೋಡ್ಬೋದು ಋಷಿ ಮುನಿಗಳೆಲ್ಲ ಅವ್ರದ್ದು ಏನು ಎನರ್ಜೀಸ್ ಇತ್ತು ಅದನ್ನೆಲ್ಲ ಏನು ಮಾಡ್ತಿರೋ ಅಂದ್ರೆ ಕಮಂಡಲ್ಲಿರೋ ವಾಟರಲ್ಲಿ ಅವರು ಸ್ಟೋರೇಜ್ ಮಾಡ್ತಾ ಇದ್ರು. ಸೊ ಹಾಗಾಗಿ ಈ ವಾಟರ್ ಥೆರಪಿ ಅನ್ನೋದು ಅಂದರೆ ಅವ್ರಿಗೆ ಏನೇ ನಾಳೆ ದಿನ ಪ್ರಾಬ್ಲಮ್ ಆದ್ರೂ ಒಂದು ಎಮೋಷನ್ ಸ್ಟಕ್ಸ್ ಆದ್ರೂ ಅವರೇ ಹೀಲ್ ಮಾಡ್ಕೊಬೋದು ಆ ವಾಟರ್ಗೆ ಪಾಸಿಟಿವ್ ಹೇಳಿ. ಈ ಥರ ಥೆರಪಿಗಳನ್ನ ನಾವು ಹೇಳ್ಕೊಡ್ತಾ ಹೋಗ್ತೀವಿ. ಸೊ ಅದಾದಮೇಲೆ ನೆಕ್ಸ್ಟು ಎಲ್ರಿಗೂ ಗೊತ್ತಿರೋಂಗೆ ಯೋಗ ಥೆರಪಿ. ಸೊ ಅಂದರೆ ಯೋಗ ನಾವು ಮಾಡಿಸೋವಾಗೇನು ಅಂದರೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇದೆ ಅವ್ರಿಗೆ. ಪ್ಲೆಸೆಂಟಾ ಪ್ರೀವಿಯ ಇಲ್ಲ ಅಂದರೆ, ತುಂಬ I V F complex babies ಆಗಿಲ್ಲ ಅಂತಂದರೆ, ಮತ್ತು ಬೋತ್ ಅಂದರೆ ಎರಡು ಟ್ವಿನ್ಸ್ ಬೇಬೀಸ್ ಏನಾದ್ರು ಇತ್ತು ಅಂದರೆ, ಸರ್ವಿಕ್ಸ್ ಏನಾದ್ರು ಪ್ರಾಬ್ಲಮ್ಸ್ ಇತ್ತು ಅಂದರೆ, ಹಾಗೆ ಯೂಟ್ರಸ್ ಅಂದರೆ ಫೈಬ್ರಾಯ್ಡ್ಸ್ ಏನಾದ್ರು ಪ್ರಾಬ್ಲಮ್ಸ್ ಇತ್ತು ಅಂತಂದರೆ, ಸೊ ಪ್ಲೆಸೆಂಟಾ ಪ್ರೀವಿಯಾ ಇತ್ತು ಅಂದರೆ, ಇಂಥವ್ರಿಗೆಲ್ಲ ಕೆಲವೊಂದು ಆಸನಾಸ್ನ ಅವಾಯ್ಡ್ ಮಾಡ್ತೀವಿ. ಮೊದಲೇ ಅವ್ರ ರಿಪೋರ್ಟ್ಸ್ನ ನೋಡ್ತೀವಿ. ಕಾಂಪ್ಲಿಕೇಶನ್ ಏನೂ ಇಲ್ಲ ಅಂತಂದರೆ ಅವ್ರಿಗೆ ಉತ್ತಮವಾದಂಥ ಆಸನಗಳನ್ನ ನಾವು ಕೊಡ್ತಾ ಹೋಗ್ತೀವಿ. ಹಾಗೆ ರಿಸ್ಕ್ ಆಗು ಮಾಡಿಸ್ತೀವಿ ನಾವು.